ಇಲ್ಲಿ ಬಂದವ್ರಿಗೆಲ್ಲ ಒಳ್ಳೇದಾಗತ್ತೆ.
ಖಂಡಿತ ಆಯ್ತದೆ.
ಯಾರು ಭಕ್ತರು ಏನು ಕೋರ್ಕೊಂತಾರೆ ಅದು ತುಂಬಾ ಒಳ್ಳೇದಾಗುತ್ತೆ ಇದು.
ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ಬಂದಂತ ಭಕ್ತಾದಿಗಳ ಅಲ್ಕ ಒಳ್ಳೇದಾಗತ್ತೆ ಇಲ್ಲಿ.
ಯಾಕೆ ಅಂತ ಇದ್ರು ಮೂ ಎಲ್ಲರಿಗೂ ಒಳ್ಳೇದಾಗಿದೆ.
ಅಂದ್ರೆ ಈ ದೇವಸ್ಥಾನದ ಮೂಲ ಚರಿತ್ರೆ ಹೇಗೆ? ಅಂದ್ರೆ ಉದ್ಭವ ಆಗಿದ್ದ ಇಲ್ಲ ಉದ್ಭವ ಆಗಿದ್ದು?
ಇದು ಉದ್ಭವ ಉದ್ಭವ ಅದು ನಮ್ಮ ಹಿರಿಕರದು. ನಮ್ಮ ಸಾವಿರದ ಒಂಬೈನೂರ ಐದನೇ ಇಸ್ವಿದು ಮತ್ತು ಹನ್ನೆರಡನೇ ಇಸ್ವಿದು ಯಾರು ಈಗ ಕಂದಾಯ ಕಟ್ತಾರೆ ನೋಡಿ, ಆ ಕಂದಾಯ ರಸೀದಿ ಕೂಡ ಮಡಿಕೊಂಡಿದ್ದೀನಿ ನಾನು.
ಹಾ ಹಾ ಹಾ.
ಸಾವಿರದ ಒಂಬೈನೂರ ಹನ್ನೆರಡನೇ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ Shivakumara. R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಾವಿರದ ಇನ್ನೂರು ವರ್ಷದ ಉದ್ಭವ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೋಗ್ತಾ ಇದ್ದೀನಿ. ಈ ದೇವಸ್ಥಾನಕ್ಕೆ ಯಾರೇ ಬರಲಿ ಪ್ರತಿಯೊಬ್ಬರು ಕೂಡ ಒಳ್ಳೇದಾಗುವಂತಹ ಕ್ಷೇತ್ರಕ್ಕೆ ನಿಮ್ಮನ್ನ ಕರ್ಕೋಗ್ತಾ ಇದ್ದೀನಿ. ಇಲ್ಲಿಗೆ ಬಂದಂತಹ ಭಕ್ತಾದಿಗಳಿಗೆ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದೇ ಆಗೇ ಆಗಿದೆ. ಇಲ್ಲಿ ಯಾರೇ ಕೇಳಿದ್ರು ಕೂಡ ಈ ದೇವಸ್ಥಾನಕ್ಕೆ ಹೋದ್ರೆ ಒಳ್ಳೇದಾಗತ್ತೆ ಅಂತಾನೆ ಹೇಳ್ತಾರೆ ಹೊರತು ಇಲ್ಲಿ ಇಲ್ಲಿ ಬಂದು ನನಗೆ ಒಳ್ಳೇದಾಗಿಲ್ಲ ಅಂತ ಹೇಳಿದವ್ರು ಯಾರೂ ಇಲ್ಲ. ಇಲ್ಲಿ ಪ್ರತಿ ಒಬ್ರಿಗೂ ಕೂಡ ಒಳ್ಳೇದಾಗೇ ಆಗಿದೆ ಅಂತ ಪುಣ್ಯಕ್ಷೇತ್ರಕ್ಕೆ ನಿಮ್ಗೆ ಕರ್ಕೋಗ್ತಾ ಇದ್ದೀನಿ. ಬನ್ನಿ, ಆ ಸ್ಥಳ ಪುರಾಣದ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಹಾಗೆ ಅಲ್ಲಿನ ವಿಚಾರ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಯಾವ ವಾರ ಪೂಜೆ ಇರೋದನ್ನು ಹೇಳ್ತಾ ಹೋಗ್ತೀನಿ. ಏನಕ್ಕೆ ಅಂತಂದ್ರೆ ಇಲ್ಲಿ ಪ್ರತಿ ಶನಿವಾರ ಮಾತ್ರ ಅಂತ ಪೂಜೆ ಇರೋದು, ಅದ್ರ ಬಗ್ಗೆನೂ ಕೂಡ ಮಾಹಿತಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಈಗ ಆ ಕ್ಷೇತ್ರಕ್ಕೆ ಹೋಗೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ಸರ್ ನಮಸ್ತೆ. ಸರ್ ನಮ್ಮ ಹೆಸರು ಪ್ರಸನ್ನ ಅಂತ, ಇದೇ ಗ್ರಾಮದ ಕಲ್ಲಳ್ಳಿ ಗ್ರಾಮದವ್ರು ನಾವು.
ಹಾ, ಅಂದ್ರೆ ಈ ದೇವಸ್ಥಾನದ ಮೂಲ ಮಹಿಮೆ ಬಗ್ಗೆ ನಮ್ಗೊಂದು ಸ್ವಲ್ಪ ತಿಳಿಸ್ಕೊಡಿ ಇದನ್ನ.
ಹ್ಞೂ ಸರ್, ಇದು ಮೂಲ ಮಹಿಮೆ ಬಂದು ಇದು ಚೋಳರ ಕಾಲದಲ್ಲಿ ಆ ಮಾಡಿರುವಂಥ ದೇವಸ್ಥಾನ.
ಹ್ಮ್ ಹಾ
ಇದು ಮೊದಲು ತುಂಬ ಹಸಿರು ಗಿಡ ಮರಗಳಿಂದ ಬಹಳ ತುಂಬಿಕೊಂಡು ಬಹಳ ಚೆನ್ನಾಗಿತ್ತು.
ಹಾ
ನಾವು ಚಿಕ್ಕ ಹುಡುಗನಿಂದ ನಾವು ನೋಡಿದಾಗ ಇದು ತರ ಒಂಥರ ಕಾಡುಗಲ್ಲು ಆ ಥರ ತುಂಬಿ ಇದು ಬಹಳ ಇದಾಗಿತ್ತು.
ಹ್ಮ್
ಆಮೇಲೆ ಸ್ವಲ್ಪ ಇಲ್ಲಿ ಊರಿನ ಗ್ರಾಮಸ್ಥರು ಮತ್ತು ಭಕ್ತಾದಿಗಳೆಲ್ಲ ಸೇರಿ ಈ ದೇವಸ್ಥಾನನ ಸ್ವಲ್ಪ ಇಂಪ್ರೂವ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಇದು ಇಲ್ಲಿ ಬರೋಕ್ ಮುಂಚೆ, ಇದು ಮೆಟ್ಲು ಮಾಡುವ ಮುಂಚೆ ಇಲ್ಲಿ ಒಂದು ರಾಮ ಸೇತು ಸ್ಥಾಪನೆ ಆಗುವ ಮುಂಚೆ ಒಂದು ಇಲ್ಲಿ ಗುಂಡಿತ್ತು.
ಹ್ಮ್
ಇದು ಈ ಗುಂಡು ಎಲ್ಲರೂ ಇದನ್ನ ನಮಸ್ಕರಿಸಿ ನಂತರ ಅಲ್ಲಿ ದರ್ಶನ ಮಾಡಬೇಕಾಗಿತ್ತು.
ಹಾ ಹ್ಮ್ ಹ್ಮ್
ಇದು ವಾನರ ಸೈನ್ಯ ಆವಾಗ ಶ್ರೀರಾಮ ಸೇತುವೆ ಸೀತಾಮಾತೆಯವರನ್ನ ಸರ್ಚ್ ಮಾಡ್ಬೇಕು ಹೋಗ್ಬೇಕಾದ್ರೆ ಆವಾಗ ಈ ಗುಂಡ ಒಂದು ಅಲ್ಲಿಂದ ಬೇ ಬಂದು ಬಿದ್ದಿದೆ ಅಂತ ಒಂದು ವಾಡಿಕೆ ಇದೆ ಇದು.
ಹಾಂ
ಆ ವಾಡಿಕೆ ಪ್ರಕಾರ ಅವ್ರಿಗೆ ಒಂದು ಚೋಳರ ಕಾಲದಲ್ಲಿ ಆ ಚೋಳರಿಗೆ ಒಂದು ಸ್ವಪ್ನ ಏನೋ ಒಂದು ಏನೋ ಗೊತ್ತಾಗಿದ್ಮೇಲೆ ಅವ್ರು ಇಲ್ಲಿ ಒಂದು ದೇವಸ್ಥಾನ ಮಾಡಬೇಕು ಅಂತ ಅವ್ರಿಗೆ ಚೋಳರ ವಂಶದಲ್ಲಿ ಅವ್ರಿಗೆ ಅವಾಗ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಆವಾಗ ಅವರು ಇಲ್ಲಿ ಬಂದು ಈ ಗುಂಡನ್ನ ಇಲ್ಲಿ ನೋಡಿದ್ಮೇಲೆ ಅವರು ಇಲ್ಲಿ ಬಂದು ಅದೇ ದೇವಸ್ಥಾನನ ಸ್ಥಾಪನೆ ಮಾಡಿದ್ದಾರೆ.
ಹ್ಮ್ ಹಾಂ
ಆ ಗುಂಡು ಇದುವರೆಗೂ ಎಷ್ಟೋ ಸಾವಿರಾರು ವರ್ಷಗಳು ಕಳೆದ್ರು ಆ ಗುಂಡು ಹೇಗಿದೆಯೋ ಅದೇ ಜಾಗದಲ್ಲಿ ಹಾಗೇ ಇದೆ.
ಹಾಂ
ಅದನ್ನ ಎಲ್ಲೂ ಜಗ್ಲಿಲ್ಲ, ಅಲ್ಲೂ ಎಲ್ಲೂ ಪಕ್ಕಕ್ಕೂ ಹೋಗ್ಲಿಲ್ಲ ಇದು ಗುಂಡು.
ಹಾಂ
ಈ ಗುಂಡಲ್ಲಿ ಅಷ್ಟು ಪವರ್ ಇದೆ. ಕೆಲವರಿಗೆ ಇದರ ಇತಿಹಾಸ ಏನು ಗೊತ್ತಿಲ್ಲ, ದೇವಸ್ಥಾನಕ್ಕೆ ಬರ್ತಾರೆ ಹೋಗ್ತಾರೆ.
ಹ್ಮ್
ಬರೋಕ್ ಮುಂಚೆ ಇದು ಈ ಗುಂಡು ಐತಲ್ಲ, ಇದು ರಾಮಸೇತು ಗುಂಡು ಅಂತ, ಇದು ರಾಮಸೇತು ಗುಂಡು ಅಂತ ಇದು.
ಹ್ಮ್ ರಾಮಸೇತು ಗುಂಡು, ಹಾಂ
ಅಂದ್ರೆ ಇಲ್ಲಿ ಪೂಜೆ ಮಾಡ್ಬಿಟ್ಟು ಅವ್ರು ಏನೈತೆ ಹರಕೆಗಳು ಮುಟ್ಟಿ ಇಲ್ಲಿ ಅದು ಹೋಗಿದ್ರೆ ಅವ್ರಿಗೂ ತುಂಬಾ ಒಳ್ಳೇದಾಗುತ್ತೆ.
ಹಾಂ
ಕೆಲವ್ರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಅಲ್ಲಿ ಸ್ವಾಮಿ ದರ್ಶನ ಮಾಡ್ತಾ ಇದ್ದಾರೆ.
ಹಾಂ
ಕೆಲವರು ಬ್ರಿಟಿಷ್ ಬ್ರಿಟಿಷ್ ಅಧಿಕಾರಿಗಳು ಸಾವಿರದ ಒಂಬೈನೂರ ಐದನೇ ಐದನಲ್ಲಿ this land of issue of British story ಅಂತ ಒಂದು ಇದಾಗಿತ್ತೆ.
ಹ್ಮ್
ಆಗ ಆ ಟೈಮಲ್ಲಿ ಏನು ಮಾಡ್ತಾರೆ, ಆ ದೇವಸ್ಥಾನದಲ್ಲಿ ಒಬ್ಬರನ್ನ ಮೂಲ ಅರ್ಚಕರನ್ನ ರಾಜವಂಶ ಮೈಸೂರು ಸಂಸ್ಥಾನದಲ್ಲಿ ಅವರೊಬ್ಬರನ್ನ ರೆಡಿ ಮಾಡ್ತಾರೆ ಆ ಪ್ರಾಂತ್ಯದಲ್ಲಿ ಹೆಂಗೆ ಅಂತ.
ಹಾಂ ಹ್ಮ್ ಅಂದರೆ ಬ್ರಿಟಿಷ್ ಅವರೇ ಮಾಡ್ತಾರೆ.
ಆ ಬ್ರಿಟಿಷ್ನರ ಕಾಲದಲ್ಲಿ ಅಲ್ಲಿ ಮೈಸೂರು ಪ್ರಾಂತ್ಯ ಇರುತ್ತೆ.
ಹಾಂ
ಆ ಮೈಸೂರು ಪ್ರಾಂತ್ಯದಲ್ಲಿ ನೇಮಿಸ್ತಾರೆ ಯಾರಿಗೆ ಎತ್ತು ಅಂತ.
ಹ್ಮ್
ಆವಾಗ ಜನ ಯಾರು ಏನು ಗೊತ್ತಿರಲ್ಲ ಅದು.
ಹ್ಮ್
ಆಮೇಲೆ ಬಂದು ಇಲ್ಲಿ ಅವರು ಅವರು ಇಲ್ಲಿ ನಾಗರಾಜು ಅಂದ್ಬಿಟ್ಟಿದ್ದಾರಲ್ಲ, ಇವರು ಅಯ್ಯೋ ಪುರೋಹಿತರು, ಸ್ವಾಮಿಗಳು, ಅರ್ಚಕರು, ಅವ್ರ ತಾತ ಅವ್ರ ತಂದೆ ಕಾಲದಿಂದ ಅವರು ನಡ್ಸ್ಕೊಂಡ್ ಬರ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆವಾಗ ನಾವು ನೋಡಿದ ಬಗ್ಗೆ ಏನು ಅಷ್ಟೊಂದು ಜನ ಇರಲಿಲ್ಲ. ಮತ್ತು ಇದು ಬಹಳ ಇತಿಹಾಸವಾಗಿ ಕಪ್ಪು ಬಿಳುಪು ಅಂತ ಒಂದು ಸಿನಿಮಾ ರಾಜೇಶ್ ಮತ್ತು ಕಲ್ಪನಾ ಅವರದ ಒಂದು ಒಂದು ಸಿನಿಮಾ ತೆಗೆದಿದ್ದಾರೆ ಇಲ್ಲಿ.
ಹ್ಮ್ ಇಲ್ಲಿ ಹಾಂ
ಇಲ್ಲಿ ಇವಾಗ ನೀವು ಕಪ್ಪು ಬಿಳುಪು ಸಿನಿಮಾ ತೆಗೆದ್ರೆ ಗುಡ್ಡೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅಲ್ಲಿ ಪಕ್ಕದಲ್ಲಿ ಒಂದು ಸಂಭಾಷಣೆ ಮತ್ತು ಒಂದು ಇದರಿಂದ ಭಾರಿ ಇದಾಗಿದೆ.
ಹಾಂ
ಅಷ್ಟು ಇದು ವಾಡಿಕೆ ಇದೆ. ಮತ್ತು ಈಗ ಜ ಜನ ಈಗ ಬರೋದು ಹೋಗೋದು ತುಂಬ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ.
ಹ್ಮ್
ಮುಂದಕ್ಕೆ ನೋಡೋಣ, ಭಗವಂತ ಇನ್ನ ಯಾವ ರೀತಿ ಸೇವೆ ಮಾಡಿಸ್ಕೊತಾನೆ ಆ ಮಾರುತಿ.
ಅಂದರೆ ಇಲ್ಲಿ ಯಾವ್ಯಾವ ವಾರ ಪೂಜೆ ಇರುತ್ತೆ ಸರ್?
ಸರ್, ಇಲ್ಲಿ ಮೊದಲು ಪೂಜೆ ಏನು ಆ ಥರ ಇರಲಿಲ್ಲ.
ಹ್ಮ್
ಒಂದು ವಾರಕ್ಕೆ ಬಂದರೆ ಯಾರೋ ಪಾಪ ಬಂದರೆ ಒಂದು ನಾಲ್ಕು ಜನ ಐದು ಜನ ಆ ಥರ ಇತ್ತು.
ಹ್ಮ್
ಈಗ ಒಂದು ಎರಡು ಸಾವಿರದ ನಾಲ್ಕು ಐದರಿಂದ ಈಚೆಗೆ ಇಲ್ಲಿ ಜನ ಜಾಸ್ತಿ ಆಗಿದ್ದಾರೆ.
ಹ್ಮ್ ಹ್ಮ್
ಒಂದು ಹದಿನೈದು ಹದಿನಾರು ವರ್ಷದ ಹದಿನೆಂಟು ವರ್ಷದಿಂದ ಈಚೆ ಜನ ಜಾಸ್ತಿ ಆಗಿದ್ದಾರೆ.
ಹಾಂ
ಅದ್ರ ಮೊದಲು ಯಾರು ಜನ ತಲೆ ಕೆಡಿಸ್ಕೊ ಅದ್ರ ಬಗ್ಗೆ ಏನು ಅಂತ ಗೊತ್ತಿಲ್ಲ.
ಹ್ಮ್
ಇಲ್ಲಿ ಆಂಜನೇಯವ್ರ ಪೂಜೆ ರಾಮನವಮಿ ಇರ್ಬೋದು, ಅಮಾವಾಸ್ಯೆ, ಗುರುವಾರ, ಮತ್ತೆ ಹುಣ್ಣಿಮೆ, ಶನಿವಾರ, ಮತ್ತೆ ಹನುಮ ಜಯಂತಿ ದಿವಸ ಅಂತೂ ಯಾರು ಬರ್ತಾ ಇರಲಿಲ್ಲ ನಾನು ನನಗೆ ಗೊತ್ತಿರೋ ಪ್ರಕಾರ.
ಹ್ಮ್ ಹ್ಮ್ ಹ್ಮ್
ಈಗ ಹನುಮ ಹನುಮ ಜಯಂತಿ ಬಂದಾದ್ಮೇಲೆ ಇಲ್ಲಿ ಜನ ತುಂಬ ಸೇವೆ ಮಾಡ್ತಿದ್ದಾರೆ ಈಗ ಹನುಮ ಜಯಂತಿ ಇದರಿಂದ.
ಹ್ಮ್
ಆಮೇಲೆ ಇನ್ನೊಂದು ಏನಪ್ಪಾ ಅಂದರೆ, ಇದು ದೇವಸ್ಥಾನದಲ್ಲಿ ಸರ್, ಇದು ಯಾರು ಭಕ್ತರು ಏನು ಕೋರ್ಕೊಂತಾರೆ ಅದು ತುಂಬ ಒಳ್ಳೇದಾಗುತ್ತೆ ಇದು.
ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ಬಂದಂಥ ಭಕ್ತಾದಿಗಳ ಅಲ್ಕ ಒಳ್ಳೇದಾಗತ್ತೆ ಇಲ್ಲಿ.
ಯಾಕೆ ಅಂತ ಇದ್ರು ಮೂ ಎಲ್ಲರಿಗೂ ಒಳ್ಳೇದಾಗಿದೆ ಸರ್, ಎಲ್ಲರಿಗೂ ಒಳ್ಳೇದಾಗಿದೆ.
ಹಾಂ
ಅಂದರೆ ದೂರದೃಷ್ಟಿ ಜಾಸ್ತಿ ಇಲ್ಲಿ ಆಂಜನೇಯ ಸ್ವಾಮಿ.
ಹಾಂ
ಈಗ ಈಗ ಭಕ್ತರನ್ನ ಸ್ವಲ್ಪ ಕರ್ಸ್ಕೊಂತಿದ್ದು ಅವ್ರಿಗೆ ಆಶೀರ್ವಾದ ಮಾಡ್ತಿದ್ದಾರೆ.
ಹಾಂ
ಕೆಲವರು ನಮ್ದವ್ರಿಗೆ ಒಳ್ಳೇದಾಗಿದೆ, ನಮ್ದೇ ಇದ್ದವ್ರಿಗೆ ಇಲ್ಲ ಸರ್ ಅದು.
ಹ್ಮ್.
ಹ್ಮ್
ಇದು ಬಹಳ ಸತ್ಯವಾದಂಥ ಮೂರ್ತಿ ಶ್ರೀ ಗುಡ್ಡೆ ಆಂಜನೇಯ ಸ್ವಾಮಿ ಅಥವಾ ವೀರಾಂಜನೇಯ ಸ್ವಾಮಿ ಸನ್ನಿಧಿ ಅಂತ ಕೇಳ್ತಾರೆ ಸರ್. ಇದು ಜನ ಈಗ ಶನಿವಾರ ಜಾಸ್ತಿ ಬರ್ತಾರೆ. ಇದು ಈಗ ಆವಾಗ ಒಂದು ಹನುಮ ಜಯಂತಿಯಲ್ಲಿ ಒಂದು ನಾಲ್ಕು ಜನ ಐದು ಜನ ಅಷ್ಟೇ ಬರ್ತಾ ಇದ್ದಿದ್ರು.
ಹ್ಮ್
ಇವಾಗ ಸ್ವಲ್ಪ ಒಂದು ಹತ್ತು ಹನ್ನೆರಡು ಹದಿನ ಒಂದು ಹದಿನೈದು ವರ್ಷದಿಂದ ಈಚೆ ಸ್ವಲ್ಪ ಜನ ಜಾಸ್ತಿ ಬರ್ತಿದ್ದಾರೆ ಈಗ.
ಹಾಂ, ಸರಿ ಸರ್, ಧನ್ಯವಾದಗಳು
ಧನ್ಯವಾದಗಳು ಸರ್.
ಸರ್. ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ಕಾರ ಸರ್. ಸರ್ ಕುಮಾರ್ ಅಂತ.
ಅಂದರೆ ನೀವು ಯಾವ ಊರವರು ಸರ್?
ಇದೇ ಗ್ರಾಮಸ್ಥರು ಸರ್, ಕಲ್ಲಳ್ಳಿ ಗ್ರಾಮಸ್ಥರು
ಅಂದರೆ ಈ ದೇವಸ್ಥಾನದ ಮೂಲ ಎಷ್ಟು, ಇದು ಎಷ್ಟು ವರ್ಷದ ಹಳೆ ಪುರಾತನದ ದೇವಸ್ಥಾನ ಇರ್ಬೇಕು ಸರ್ ಇದು?
ಸರ್. ಈಗ ನಮ್ಮ ಕಂಡಂಗೆ ಇಲ್ಲಿ ಕೆತ್ತನೆ ಆಗೈತೆ ಕಲ್ಲಿನ ಮೇಲೆ ಸಾವಿರದ ಹದಿನೇಳು ಅಂತ ಇಸ್ಪಿನೇ ಹಾಕವ್ರೆ.
ಹಾಂ ಹ್ಞೂ
ಅಂದರೆ ಒಂದು ಸಾವಿರ ವರ್ಷದ ಮೇಲೆ ಇತಿಹಾಸ ಇದಕ್ಕೆ ಇತಿಹಾಸ ಉಳಿದದ್ದು
ಹಾಂ. ಅಂದರೆ ಇಲ್ಲಿಗೆ ಯಾವ್ಯಾವ ವಾರ ಪೂಜೆ ಇರುತ್ತೆ ಸರ್ ಇಲ್ಲಿ?
ಸರ್. ಶನಿವಾರ ಮಾತ್ರ.
ಶನಿವಾರ ಮಾತ್ರ.
ಶನಿವಾರ ಶ್ರೀರಾಮನ ಉತ್ಸವ ಬರ್ತಾವೆ, ರಾಮನವಮಿ ಬರ್ತಾವಲ್ವ, ಆವಾಗ ಆಂಜನೇಯನ ಜಯಂತಿ ಬರ್ತದಲ್ಲ, ಹನುಮ ಜಯಂತಿ ಬಂದಾಗ ಆವಾಗ ಅವಾಗ ವಿಶೇಷ ಇರ್ತದೆ.
ಹ್ಞೂ ಹ್ಞೂ
ಮತ್ತು ಜಾತ್ರೆಗಳಲ್ಲಿ ಓಪನ್ ಇರ್ತದೆ, ಶ್ರಾವಣಗಳಲ್ಲಿ ಓಪನ್ ಇರ್ತದೆ.
ಹ್ಞೂ
ಅಮಾಸೆಯಲ್ಲಿ ಏನಿಲ್ಲ, ಶನಿವಾರ ಪ್ರತಿ ಶನಿವಾರ ಅಂತೂ ಹತ್ತುವರೆಗೆ ಓಪನ್ ಆಯ್ತದೆ
ಹಾಂ. ಅಂದರೆ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಯಾವ ರೀತಿ ಇಲ್ಲಿ ವರ ಸಿಗುತ್ತೆ?
ಸರ್. ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಯಾವ ರೀತಿ ವರ ಅಂತಂದ್ರೆ ಅವ್ರು ಒಂದೇ ದಿನಕ್ಕೆ ಬಂದು ಹೊಟ್ಟೋಗ್ಬಿಟ್ರೆ ಆಗಲ್ಲ.
ಹ್ಞೂ
ಒಂದು ಮೂರು ವಾರ ಐದು ವಾರ ಬಂದು ಮನ್ಸ ಮನ್ ಮನ್ಸಾರ ಇಲ್ಲಿ ಅವರು ಆಂಜನೇಯನ ಸೇವೆ ಮಾಡೋದಾಗ್ಲಿ ಭಕ್ತಿಯಿಂದ ಹೋದ್ರೆ ಯಾವ ಪ್ರತಿಯೊಬ್ಬರಿಗೂ ಇಲ್ಲಿ ಒಳ್ಳೇದಾಗದೆ, ಖಂಡಿತ ಒಳ್ಳೇದಾಗಿದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅನುಭವನೂ ಆಗೈತೆ. ಇಲ್ಲಿ ಬಿಟ್ಟವ್ರು ಕೆಟ್ಟವ್ರೆ, ಇಲ್ಲಿ ನೆಮ್ಮದವ್ರು ಬದುಕವ್ರೆ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಇಲ್ಲಿ ಯಾರು ಈ ಒಂದು ಈ ಆಸ್ತಿಗೆ ಕಣ್ಣಾಕ್ತವ್ರು, ಮಣ್ಣೆತ್ಕೊಂಡೋದವರು, ಕಳ್ಳೆತ್ಕೊಂಡೋದವರು ಅವರು ಉದಾಹರಣೆ ಆಗಲಿ ಆಗ್ಲಿಲ್ಲ, ಆಗುವಲ್ರು.
ಹ್ಞೂ ಹ್ಞೂ
ಆ ಒಂದು ಪದ್ಧತಿ ಜನ ಜನಗೆಲ್ಲ ಗೊತ್ತು. ನಾನು ನಾನು ಹೇಳೋ ಮಾತ್ರ ಇಡೀ ಗ್ರಾಮಸ್ಥರಿಗೆಲ್ಲ ಗೊತ್ತು, ಇಲ್ಲಿ ಈಗ ದೇವಸ್ಥಾನ ಬರೋ ಭಕ್ತರಿಗೆಲ್ಲ ಗೊತ್ತು.
ಹ್ಞೂ ಇಲ್ಲಿ.
ಅಂತ ಒಂದು ಶಕ್ತಿ ಐತೆ ಈ ಆಂಜನೇಯಲ್ಲಿ, ಅಂತ ಒಂದು ಶಕ್ತಿ ಐತೆ ಇಲ್ಲಿ
ಅಂದರೆ ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರು ಇಲ್ಲಿ ಎಕ್ಸಾಕ್ಟ್ ಲೊಕೇಶನ್ ಅಂದರೆ ಯಾವ ರೂಟಲ್ಲಿ ಬರ್ಬೇಕು ಇಲ್ಲಿಗೆ?
ಸರ್. ಎಕ್ಸಾಕ್ಟ್ ಲೊಕೇಶನ್ ಅಂದ್ರೆ ಕಲ್ಲಳ್ಳಿ ವೆಂಕಟೇಶ್ವರ ದೇವಸ್ಥಾನ ಐತೆ.
ಹ್ಞೂ
ಆ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಬಂದ್ರೆ ಲೆಫ್ಟ್ ಸೈಡ್ಗೆ ಒಂದು ಡಿ ಕೆ ಸುದ್ದ ಇರುವ ಘಟಕ ಐತೆ.
ಹ್ಞೂ ಹ್ಞೂ
ಆಪೋಸಿಟ್ ರೋಡ್ ಬರಬೇಕು. ಆಪೋಸಿಟ್ ರೋಡ್ ಬಂದ್ರೆ ಮತ್ತೆ ನೀವು ಏನು ಒಂದು ಒಂದು ನೂರು ಮೀಟರ್ ಬಂದು ರೈಟ್ ತಗೊಂಡ್ರೆ ಒಂದೇ ರೋಡ್ ದೇವಸ್ಥಾನ ಬರ್ತದೆ.
ಅಷ್ಟು ನಾನು ಗೂಗಲ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಗೂಗಲ್ ಮ್ಯಾಪ್ ಮತ್ತು ಫೋನ್ ನಂಬರ್ ಎರಡು ಹಾಕಿರ್ತೀನಿ, ಪೂಜಾರಪ್ಪರದು ಮತ್ತು ಗೂಗಲ್ ಮ್ಯಾಪ್ ಹಾಕಿರ್ತೀನಿ. ಆದರೆ ಇನ್ನೊಂದು ಇಲ್ಲಿ ಯಾವ ಟೈಮ್ಗೆ ಈಗ ವಿಡಿಯೋ ನೋಡ್ತಾ ಇರುವಂಥವ್ರು ಭಕ್ತಾದಿಗಳು ಶನಿವಾರ ಬರಬೇಕು ಅಂತ ಹೇಳ್ತಿದ್ರಿ, ಶನಿವಾರ ಮಾತ್ರ ಅಂತ ಪೂಜೆ ಅಂತ ಹೇಳ್ತಿದ್ರಿ, ಅಂದರೆ ಯಾವ ಟೈಮಿಗೆ ಬಂದರೆ ಇಲ್ಲಿ ಅವ್ರಿಗೆ ಸಿಗುತ್ತೆ ದರ್ಶನ ಅಂತ?
ಹಾಕಿ ಸರ್. ಹಾಂ ಸರ್, ಹತ್ತೂವರೆ ಹತ್ತುವರೆಯಿಂದ ನಿಮಗೆ ಎರಡು ಗಂಟೆ ಗಂಟೆ ಸಿಗ್ತದೆ ಅದು ಅಷ್ಟೇನೆ.
ಹ್ಞೂ
ಇದು ಬೇರೆ ಇವ್ರು ಇದ್ರೆ ಮೂರು ಗಂಟೆ ಗಂಟೆ ಇರ್ಬೋದು ಅವರು.
ಹ್ಞೂ
ಬಟ್ ಇಷ್ಟೇ, ಅವರು ಯಾಕೆಂದ್ರೆ ಪೂಜೆ ವಯಸ್ಸಾಗ್ಬಿಟ್ಟೈತೆ, ಅವರು ಊಟ ಗೀಟ ಏನು ಮಾಡಿದ್ರೆ ಉಪವಾಸ ಬರ್ತಾರೆ.
ಹಾಂ ಹ್ಞೂ
ಅವ್ರು ಬರ್ಬೇಕಾದ್ರೆ ಮಡಿಯಿಂದ ಬಂದು ಮಡಿಯಿಂದ ಹೊಟ್ಟೈತಾರಲ್ಲ, ಹಾಗಾಗಿ ಅವ್ರು ಇರಲ್ಲ ಇಲ್ಲಿ ಜಾಸ್ತಿ ಹೊತ್ತು
ಹ್ಞೂ ಅಂದರೆ ಈಗ ಇಲ್ಲಿ ಇಲ್ಲಿ ಮೇಯ್ನಾಗಿ ಪೂಜೆ ಮಾಡಿಸ್ಬೇಕಂತ ಯಾವ ರೀತಿಯಲ್ಲಿ ಪೂಜೆ ಮಾಡಿಸ್ಕೋಬೇಕು, ಯಾವ ರೀತಿ ಹರಕೆ ಕಟ್ಕೋಬೇಕು ಇಲ್ಲಿ?
ಸರ್. ಅವರು ಕೆಲವರು ಅಲಂಕ ಬೆಣ್ಣೆ ಅಲಂಕಾರ ಮಾಡ್ತೀವಿ ಅಂತ ಕಟ್ಕೋತಾರೆ.
ಹ್ಞೂ
ಕೆಲವರು ನೋಡಿ ಇವರು ಒಬ್ರು ಚಂದ್ರು ಅಂತ ಹೇಳಿ ಈ ಇಷ್ಟು ಒಂದು ಜೀರ್ಣೋದ್ಧಾರ ಮಾಡಿದ್ದಾರೆ.
ಹಾಂ
ಕರಳೆ ಗ್ರಾಮಸ್ಥರು ಬೆಂಗಳೂರಲ್ಲಿ ಒಂದು ಫ್ಯಾಕ್ಟ್ರಿ ಇಟ್ಕೊಂಡಿದ್ದಾರೆ ಅವರು.
ಹ್ಞೂ
ಒಂದು ಅವ್ರಿಗೆ ಏನು ಮನ್ಸು ಗೊತ್ತೋ ಗೊತ್ತಿಲ್ಲ, ಆಂಜನೇಯ ಎಂದು ಬಂದು ಒಂದು ಹದಿನೈದು ಲಕ್ಷ ಗಂಟ ಖರ್ಚು ಮಾಡಿದ್ರು. ಹೋದ ಒಂದು ಆರು ತಿಂಗಳು ಒಂದು ವರ್ಷ ಆಯ್ತಿದ್ದು.
ಹ್ಞೂ
ಅವ್ರ ಮನ್ಸಿಗೆ ಅನ್ಕೊಂಡು ಅವ್ರು ಕೆಲ್ಸಗಳಾಯ್ತವೆ. ಅವರು ಅವರು ನಂಬಿದ್ದಾರೆ ಅವರು, ಇಲ್ಲ ನನಗೆ ಇದು ದೇವಸ್ಥಾನ ಭಾರಿ ನನಗಿದು, ನಾನು ಸಾಯಂಕಾಲ ಮಾಡ್ಕೊಳ್ತೀನಿ ಅಂತ ಹೇಳ್ತಾರೆ.
ಹ್ಞೂ
ಆಮೇಲೆ ಇನ್ ಕೆಲವರು ಕೆಳಗಡೆ ಮರಿ ಕೂದಿ ಸೇವೆ ಮಾಡ್ತಾರೆ ಕಿರಣ್ ಕಿಚನ್ ಅನ್ಬಿಟ್ಟು.
ಹಾಂ
ಅವ್ರ ಭಕ್ತ ಅವ್ರೇನು ನೆನ್ಸ್ಕೋತಾರೆ, ಅವ್ರ ನೆನ್ಸ್ಕೋತ ಇಲ್ಲಿ ಹೂವು ಕೇಳ್ತಾರೆ. ಇಲ್ಲಿ ಒಂದು ಹೂವು ಕೇಳೋದೊಂದು ನಿಯಮ.
ಹಾಂ
ಇಲ್ಲಿ ಭಕ್ತಾದಿಗಳು.
ಹ್ಮ್
ಇಲ್ಲಿ ಹೋಗಿ ಬಂದಾಗ ಅದೇ ಕಾಕತಾಳಿ ಏನೋ ಏನೋ ಗೊತ್ತಿಲ್ಲ, ಎಲ್ಲ ಕೆಲಸ ಆಯ್ತವೆ ನೋಡವ್ರೆ.
ಹ್ಮ್
ಯಾಕೆ ನಾವು ನಾವು ಅನುಭವಿಸಿದೀವಿ, ಬೇರೆಯವರು ನೋಡವ್ರೆ,
ಇಲ್ಲಿ ಬಂದವ್ರಿಗೆಲ್ಲ ಒಳ್ಳೇದಾಗತ್ತೆ.
ಖಂಡಿತ ಆಯ್ತದೆ.
ನಾವು ಓನೇ
ಹಾ
ಅದರಲ್ಲಿ
ಬರಲ್ಲ,
ಹ್ಮ್
ಯಾವುದೇ ಕಾರಣಕ್ಕೂ ಇಲ್ಲ ಸರ್.
ಓನೇ ಬರಲ್ಲ,
ನೀವು ಕರೆಕ್ಟಾಗಿ ಒಂಬತ್ತು ವಾರ
ಹಾ
ಆಗ ಓನೇ ಬರಲ್ಲ.
ಮಾಡ್ಬಿಟ್ರೆ, ಒಂಬತ್ತು ವಾರ ನೀವು ಕರೆಕ್ಟಾಗಿ ಬಂದು ಸದ್ಯದಿಂದ ಮಾಡ್ಬಿಟ್ರೆ ಅವ್ರು ಅನ್ಕೊಂಡು ಕೆಲಸ ಆಗದೆ ಕೇಳಿ.
ಹಾ ಹ್ಮ್ ಹ್ಮ್
ಅವ್ರು ಏನೇನ್ ಕೆಲಸನೋ ಕೆಲವು ಗೌರ್ಮೆಂಟ್ ಜಾಬ್ ಕೇಳ್ಕೊಂಡೋಗಿರ್ತಾರೆ, ಮದುವೆ ಕೇಳ್ಕೊಂಡೋಗಿರ್ತಾರೆ, ಇನ್ನು ಹೆಣ್ ಸಿಕ್ಲ ಅಂತ ಕೇಳ್ಕೊಂಡೋಗಿರ್ತಾರೆ, ಮಕ್ಳಾಗ್ಲ ಕೇಳ್ಕೊಂಡೋಗಿ, ಅದೆಲ್ಲ ಆಗೋದು ಘಟನೆಗಳು ಆಗವಿಲ್ಲಿ.
ಹ್ಮ್ ಅಂದ್ರೆ ಈಗ ಪಕ್ಕದಲ್ಲಿ ಹೊಸದಾಗಿ ದೇವಸ್ಥಾನ ಆಗ್ತಿದೆ, ಅದೇ ಹೌದು.
ಅಯ್ಯಪ್ಪ ಅಯ್ಯಪ್ಪ.
ಅದು ಮೊದ್ಲಿಂದನೂ ನಮ್ಮೂರೇ ಸ್ವಲ್ಪ ದೈವ ಸಮಾಜ ಭಕ್ತಿ ಜಾಸ್ತಿ ಇದ್ರು.
ಹಾ
ಅವರೊಂದು ಇಲ್ಲಿ ಇದಕ್ಕೆ ಒಂದು ಚಿಕ್ಕದಾಗಿ ಒಂದು ಮಾಡ್ಕೊಂಡಿದ್ರು, ಯಾಕಂದ್ರೆ ದೇವಸ್ಥಾನವಾಗಿ ಮಾಡ್ಕೊಂಡವರು ಸುಮಾರು ವರ್ಷ ಅಲ್ಲಿ ಹೊಸದಾಗಿ ಜೀರ್ಣೋದ್ಧಾರ ಮಾಡ್ತಿದ್ರು.
ಅಂದ್ರೆ ಈಗ ಅಯ್ಯಪ್ಪನ ದೇವಸ್ಥಾನನೇ ಕಟ್ತಾ ಇರುವಂಥದ್ದು. ಹೌದು.
ಅಯ್ಯಪ್ಪ ಅಯ್ಯಪ್ಪ ದೇವಸ್ಥಾನ.
ಸರಿ, ನಿಮ್ಮ ಮಾಹಿತಿಗೆ ಧನ್ಯವಾದಗಳು sir.
Thank you thank you sir.
ನಮಸ್ಕಾರ,
ಅಂತೆ ಒಳ್ಳೆಯದು. ಈಗ ನೋಡಿ, ನಮ್ಮ ಹೆಸರು ನಾಗರಾಜ್ ಅಂತ.
ನಿಮ್ಮ ಹೆಸರು? ನಿಮ್ಮ ಹೆಸರು? ಎಷ್ಟು ವರ್ಷದಿಂದ ಇಲ್ಲಿ ನೀವು ಪೂಜೆ ಮಾಡ್ತಾ ಇದ್ದೀರಿ?
ನಾವು ಸುಮಾರು ಅರವತ್ತೆಂಟು ವರ್ಷದಿಂದ ಪೂಜೆ ಮಾಡ್ತಾಯಿದ್ವಿ ಪೂಜೆ ಮಾಡ್ತಾಯಿದ್ದೀವಿ
ಹಾ, ಸ್ವಲ್ಪ ಮೈಕ್. ಹಾಂ
ಹಾಂ ಅರವತ್ತೆಂಟು ವರ್ಷದಿಂದ ಪೂಜೆ ಮಾಡ್ತಾಯಿದ್ದೀವಿ.
ಹಾಂ
ಇಲ್ಲಿ ಮೊದಲಿಗೆ ತುಂಬ ಎಲ್ಲ ಕಾಡ್ಕಲ್ಲು, ತುಂಬ ಕಾಡ್ಕಲ್ಲು, ಸುತ್ತು ನಗ್ಲು ಮಲ್ಲು.
ಹ್ಞೂ
ಈಗೆಲ್ಲ ಈಗೆಲ್ಲ ಇರಲಿಲ್ಲ.
ಹ್ಞೂ
ಈಗ ಹೊಸದಾಗಿ ಮೆಟ್ಲೆಲ್ಲ ಮಾಡಿದ್ದಾರೆ. ಈಗ ಭಕ್ತಾದಿಗಳು ಎಲ್ಲ ಅನುಕೂಲವಾಗಿದೆ. ಮೊದಲಿಗೆ ಇದು ಚೋಳರಾಜ್ಯ ಕಾಲದ್ದು, ಚೋಳ ರಾಜ್ಯ ಆ ಕಾಲದ್ದು.
ಹಾಂ
ಈ ಸುತ್ತಮುತ್ತ ನಿಧಿಗಳಿತ್ತು. ನಿಧಿಗಳೆಲ್ಲ ಯಾರ ಅನುಕೂಲ ಮಾಡ್ಕೊಂಡು ಎಷ್ಟೋ ಜನ ಬಂದು ತೊಗೊಂಡು ಹೊಂಟೋಗಿದ್ದಾರೆ.
ಹ್ಞೂ
ನಮ್ಮ ತನ್ನ ನಮ್ಮ ತನ್ ನಮ್ಮ ತಾತ ಅವರು, ನಮ್ಮ ತಂದೆಯವರು, ನಮ್ಮ ಚಿಕ್ಕಪ್ಪ ಅವರು, ದೊಡ್ಡಪ್ಪ ಅವರು ವರ್ಷಂಪರಂಪರೆಯಾಗಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹ್ಞೂ
ನಾವು ಮಾಡ್ತಾ ಇದ್ದೀವಿ. ಮತ್ತೆ ಮುಂದೆ ಮಕ್ಕಳು ಮಾಡ್ತಾರೆ, ಮೊಮ್ಮಕ್ಕಳು ಕೂಡ ಮಾಡ್ತಾರೆ.
ಹ್ಞೂ
ಈ ಥರ ಸನ್ನಿವೇಶ ಇದೆ ಇಲ್ಲಿ. ವರ ವಿಚಾರ, ವಧು ವಿಚಾರ, ಸಂತಾನ ಫಲ ವಿಚಾರ, ಏನೇ ಕಷ್ಟ ಇದ್ರೂ ದೇವರಿಗೆ ಹೂವು ಕೇಳ್ತಾರೆ.
ಹ್ಞೂ
ಎಲ್ರಿಗೂ ಹೂವು ಬಂದಿದೆ, ಹೂವು ಬಂದಿದೆ, ಎಲ್ರಿಗೂ ಅನುಕೂಲವಾಗಿದೆ.
ಹ್ಞೂ
ಏನು ಹೇಳ್ಬೇಕಾ,
ಅಂದ್ರೆ ಇಲ್ಲಿ ಯಾವ್ಯಾವ ವಾರ ಪೂಜೆ ಇರುತ್ತೆ?
ಶನಿವಾರ ಮಾತ್ರ, ಶನಿವಾರ ಮಾತ್ರ.
ಶನಿವಾರ ಮಾತ್ರ. ಹಾ, ಅಂದ್ರೆ ಯಾವ ಎಷ್ಟು ಟೈಮಿಂದ ಎಷ್ಟು ಟೈಮ್ವರೆಗೂ ಪೂಜೆ ಇರುತ್ತೆ ಸರ್?
ಇಲ್ಲಿ ಹತ್ತು ಗಂಟೆಯಿಂದ ಹಿಡಿದು ಸಾಯಂಕಾಲ ನಾಲ್ಕು ಗಂಟೆವರೆಗೂ ಪೂಜೆ ಭಕ್ತಾದಿಗಳು ಬರ್ತಾ ಇರ್ತಾರೆ, ಮಾಡ್ಕೊಂಡು ಭಕ್ತಾದಿಗಳು ಹೋಗ್ತಾ ಇರ್ತಾರೆ.
ಹಾ ಹ್ಮ್ ಹ್ಮ್ ಅಂದ್ರೆ ಈ ದೇವಸ್ಥಾನದ ಮೂಲ ಚರಿತ್ರೆ ಹೇಗೆ?
ಹ್ಞೂ
ಅಂದ್ರೆ ಉದ್ಭವ ಆಗಿದ್ದ ಇಲ್ಲ ಉದ್ಭವ ಆಗಿದ್ದು?
ಇದು ಉದ್ಭವ ಉದ್ಭವ ಆಗಿ ನಮ್ಮ ಹಿರಿಕರದು ನಮ್ಮ ಸಾವಿರದ ಒಂಬೈನೂರ ಐದನೇ ಇಸ್ವಿದು ಮತ್ತು ಹನ್ನೆರಡನೇ ಇಸ್ವಿದು ಯಾರು ಈಗ ಕಂದಾಯ ಕಟ್ತಾರೆ ನೋಡಿ, ಆ ಕಂದಾಯ ರಸೀದಿ ಕೂಡ ಮಡಿಕೊಂಡಿದ್ದೀನಿ ನಾನು.
ಹಾ ಹಾ ಹಾ
ಸಾವಿರದ ಒಂಬೈನೂರ ಹನ್ನೆರಡನೇ ಇಸ್ವಿ.
ಹಾ ಹಾ ಅಂದ್ರೆ
ಹ್ಞೂ ಆಗಿಂದ ಅವರು ನಮ್ಮ ತಂದೆ ನಮ್ಮ ತಾತ ಪೂಜೆ ಮಾಡ್ತಾ ಇದ್ದಾರೆ.
ಹಾ
ಅವ್ರ ಹೆಸರು ಅವ್ರ ಹೆಸರು ಚಿಕ್ಕರಂಗಯ್ಯ ಅಂತ.
ಇದು ಒಬ್ಬ ಬ್ರಿಟಿಷ್ ಅಧಿಕಾರಿ ಅವರು ಇಲ್ಲಿ ಭೇಟಿ ಕೊಟ್ಟಿದ್ರು.
ಹಾ
ಹ್ಮ್.
ಅವ್ರ ಹೆಸರು ಚಿಕ್ಕರಂಗಯ್ಯ ಅಂತ ಇದ್ರು.
ಅಂದರೆ ಇಲ್ಲಿ ಸಾವಿರದ ಏಳ್ನೂರ ಹದಿನೇಳು ಹಾಂ.
ಸಾವಿರದ ಹದಿನೇಳು ಅಂತ ಇದೆ. ಆಗಿನ ಕಾಲದ್ದು ಅವು.
ಅದಕ್ಕಿಂತ ಹಿಂದೆ ಹಿಂದೆ ಇದು.
ಹ್ಞೂ ಹ್ಞೂ ಹಿಂದೂ ಇತ್ತು.
ಹಾಂ ಹಾಂ.
ಬಂದು ಪೂಜೆ ಮಾಡ್ಕೊಂಡು ಹೋಗಿ. ಅವಾಗೆಲ್ಲ ಕಾಡು, ಸುತ್ತೂರು ಕಾಡು.
ಹಾಂ.
ನಾನು ಬಂದಾಗ ಒಬ್ಬರೇ ಬರ್ತಾಯಿದ್ರು ಪೂಜೆಗೆ ಇಲ್ಲಿಗೆ.
ಇಲ್ಲಿಗೆ. ಹಾಂ.
ಬೂದುಗುಪ್ಪೆ ಅಂತ ಒಬ್ಬರು ಬರ್ತಾಯಿದ್ರು.
ಹ್ಞೂ.
ಬಂದು ಹೂವು ಕೇಳೋದು, ಹೊರ್ಟೋಗೋರು. ಈಗ ಭಕ್ತಾದಿಗಳು ಎಲ್ಲ ಅಭಿವೃದ್ಧಿ ಆಗ್ತಾ ಇದೆ, ತುಂಬ ಚೆನ್ನಾಗಿ ನಡೀತಾ ಇದೆ.
ಹ್ಞೂ.
ಹ್ಞೂ.
ಸರಿ, ಧನ್ಯವಾದಗಳು.
ನಮಸ್ತೆ, ಒಳ್ಳೆಯದಾಗಲಿ.
ನೀವೇನಾದರೂ ಇಲ್ಲಿಗೆ ಬರಬೇಕು ಅಂದ್ಕೊಂಡಿದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಗೂಗಲ್ ಮ್ಯಾಪು ಮತ್ತು ಫೋನ್ ನಂಬರ್ ಹಾಕಿರ್ತೀನಿ. ಹಾಗೆ ಈಗ ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ, ಆ ನಂಬರ್ಗೂ ಕೂಡ ಫೋನ್ ಮಾಡಿಕೊಂಡು ಕೂಡ ನೀವು ಬರ್ಬೋದು. ಆದರೆ ಕನಕಪುರ ಕಲ್ಲಳ್ಳಿ ಚಿಕ್ಕ ತಿರುಪತಿ ಎಂಬ ಹೆಸರುವಾಸಿಯಾಗಿರುವಂಥ ದೇವಸ್ಥಾನದಿಂದ ಕೇವಲ ಅರ್ಧ ಕಿಲೋಮೀಟ್ರ್ ದೂರದಲ್ಲಿರುವಂತಹ ಆಂಜನೇಯ ಗುಡ್ಡೆ ಆಂಜನೇಯ ಸ್ವಾಮಿ ದೇವಸ್ಥಾನ. ನೀವು ನಿಮಗೂ ಒಳ್ಳೇದಾಗಬೇಕು ಅಂತಂದರೆ ದಯವಿಟ್ಟು ಈ ಕ್ಷೇತ್ರಕ್ಕೆ ಬನ್ನಿ, ಖಂಡಿತವಾಗೂ ಒಳ್ಳೇದಾಗುತ್ತೆ. ಇಲ್ಲಿಗೆ ಬಂದಂಥ ಪ್ರತಿಯೊಬ್ಬರೂ ಕೂಡ ಒಳ್ಳೇದು ಆಗಿದೆಯಂತೆ, ಎಲ್ರಿಗೂ ಒಳ್ಳೇದಾಗ್ತಾ ಇದೆಯಂತೆ. ನೀವು ಕೂಡ ಬನ್ನಿ, ನಿಮಗೂ ಒಳ್ಳೇದಾಗಲಿ ಅನ್ನೋದೇ ನಮ್ಮ ಉದ್ದೇಶ. ಆದ್ದರಿಂದ ನೀವು ಬನ್ನಿ, ಈ ಆಂಜನೇಯನ ಸ್ವಾಮಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಥವಾ ನೀವು ನಿಮ್ಮ ಅನಿಸಿಕೆ ಏನು ಅನ್ನು ಅಲ್ಲಿಗೆ ಇಲ್ಲಿ ಮೇಯ್ನಾಗಿ ಈ ಆಂಜನೇಯ ಸ್ವಾಮಿಗೆ ತುಪ್ಪದ ಅಭಿಷೇಕ, ಬೆಣ್ಣದ ಅಲಂಕಾರ ಮತ್ತು ವೀಳ್ಯದೆಲೆ ಅಲಂಕಾರ ಮಾಡಿಸಿದ್ರೆ ತುಂಬ ಒಳ್ಳೆಯದಾಗುತ್ತಂತೆ. ನಿಮ್ಮ ಹರಕೆ ಅನುಸಾರ ನಿಮ್ಮ ಕೈಯಲ್ಲಿ ಯಾವ ರೀತಿ ಶಕ್ತಿ ಇರುತ್ತೋ ಆ ರೀತಿ ಹರಕೆ ಮಾಡಿಕೊಂಡು ನಿಮಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದವ್ರು ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಆಂಜನೇಯ ನಿಮಗೂ ಒಳ್ಳೇದು ಮಾಡಲಿ.